ಸಂಪೂರ್ಣ ಸಾಲ ಮನ್ನಾ ಹಾಗೆ ಕಳಸಾ ಬಂಡೂರಿ ಯೋಜನೆ ಜಾರಿಗೆ ಒತ್ತಾಯಿಸಿ ಮಹದಾಯಿ ಕಳಸಾ ಬಂಡೂರಿ ರೈತರಿಂದ ಬೆಂಗಳೂರು ಚಲೋ ನಡೆಸಲಾಗ್ತಾ ಇದೆ. ಹುಬ್ಬಳ್ಳಿಯಿಂದ ಬೆಂಗಳೂರಿಗೆ ನೂರಾರು ರೈತರು ಮೆಜೆಸ್ಟಿಕ್ ರೈಲ್ವೆ ನಿಲ್ದಾಣಕ್ಕೆ ಬಂದಿಳಿದಿದ್ದಾರೆ. ಫ್ರೀಡಂ ಪಾರ್ಕ್ ಮೂಲಕ ವಿಧಾನಸೌಧ ತಲುಪಿ ಸಿಎಂಗೆ ಮನವಿಯನ್ನ ಸಲ್ಲಿಸಲಿದ್ದಾರೆ. ಬಳಿಕ ವಿಪಕ್ಷ ನಾಯಕ ಬಿಎಸ್ವೈ ಹಾಗೆ ಸಮನ್ವಯ ಸಮಿತಿ ಅಧ್ಯಕ್ಷ siddaramaiah ಅವರನ್ನ ಭೇಟಿ ಮಾಡಿ ರೈತರು ಮನವಿಯನ್ನ ಸಲ್ಲಿಸಲಿದ್ದಾರೆ.
ಬೇಕೇ ಬೇಕು.
ಫೋನ್ ಮಾಡ್ದೆ? ಫೋನ್ ಮಾಡಿಲ್ಲ ಇನ್ನು, ಈಗ ತಾನೇ ಕನೆಕ್ಟ್ ಆಯಿತು.
ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್. ಯಾತಕ್ಕಾಗಿ ಹೋರಾಟ? ನೀರಿಗಾಗಿ ಹೋರಾಟ. ಯಾತಕ್ಕಾಗಿ ಹೋರಾಟ? ನೀರಿಗಾಗಿ ಹೋರಾಟ. ರೈತರ ಸಾಲ ಸಂಪೂರ್ಣ ಮನ್ನಾ ಮಾಡಲೇಬೇಕು, ಮಾಡಲೇಬೇಕು.
ಇನ್ನು ಮಹದಾಯಿ ಪ್ರತಿಭಟನೆಯಲ್ಲಿ ಭಾಗಿಯಾಗಿರುವಂತಹ ರೈತರ ಜೊತೆ ನಮ್ಮ ಪ್ರತಿನಿಧಿ ದತ್ತರಾಜ್ ಚಿಟ್ಚಾಟ್ ನಡೆಸಿದ್ದಾರೆ. ಅವರೆಲ್ಲ ಏನ್ ಹೇಳಿದ್ದಾರೆ ಕೇಳೋಣ ಬನ್ನಿ.
ಕಳಸಾ ಬಂಡೂರಿ ಯೋಜನೆ ಜಾರಿ ಸಂಬಂಧಪಟ್ಟ ಹಾಗೆ ಮತ್ತೆ ಸಂಪೂರ್ಣ ರೈತರ ಸಾಲ ಮನ್ನಾ ಸಂಬಂಧಪಟ್ಟ ಹಾಗೆ ಇವತ್ತು ರೈತರು kumaraswamy ಅವರಿಗೆ, ಸಿಎಂ kumaraswamy ಅವರಿಗೆ ಒಂದು ಮನವಿ ಪತ್ರವನ್ನು ಸಲ್ಲಿಸೋದಕ್ಕೆ ಹುಬ್ಬಳ್ಳಿಯಿಂದ ಬೆಂಗಳೂರಿಗೆ ಬಂದಿದ್ದಾರೆ. ಇಲ್ಲಿ ಈಗ ರೈಲ್ವೆ ನಿಲ್ದಾಣದ ಬಳಿಯೇ ಇರ್ತಕ್ಕಂತಹ ಹಲವು ರೈತರಿದ್ದಾರೆ, ಅವರನ್ನ ಮಾತಾಡ್ಸೋಣ. ಸರ್, ಯಾವ ರೀತಿಯಾಗಿ ಕಳಸಾ ಬಂಡೂರಿಯನ್ನ 1980ರಿಂದನೂ ಕೂಡ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೀರಿ, ಆದ್ರೂ ಕೂಡ ಇಲ್ಲಿ ಪ್ರತಿಫಲ ಅಂತ ಹೇಳಿ ಏನು ಕೂಡ ಕಂಡಿಲ್ಲ, ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ನಮ್ಮ ಏನು ಧಾರವಾಡ ಜಿಲ್ಲೆ ಬಿಜಾಪುರ ಒಟ್ಟಾರೆ ಸತತವಾಗಿ ಬರಗಾಲಗಳನ್ನು ಅನುಭವಿಸ್ತಾ ಇದ್ದೇವೆ. ಆ ಕಾರಣಕ್ಕಾಗಿ ಮಲಪ್ರಭೆಗೆ ಮಹದಾಯಿ ಕೂಡಬೇಕು, ಕಳಸಾ ಬಂಡೂರಿ ಕೂಡಬೇಕಂತಕ್ಕಂಥದ್ದು ನಮ್ಮದು ಹೋರಾಟದ ಗುರಿ. ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಇಷ್ಟೇ ಹೇಳೋದು, ಮಹದಾಯಿ ಬಗ್ಗೆ ತಾರ್ಕಿಕ ಅಂತ್ಯ ಈಗಾಗಲೇ ಕಾಣಲಿಕ್ಕೆ ಬಂದಿದೆ. ಆಗಸ್ಟ್ 21ಕ್ಕೆ ಈ ಒಂದು ನ್ಯಾಯಾಲಯ ತೀರ್ಪು ಬರ್ತಾ ಇದೆ. ಅದಕ್ಕಿಂತ ಪೂರ್ವದಲ್ಲಿ ಸನ್ಮಾನ್ಯ ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲರನ್ನ ಸರ್ವ ಪಕ್ಷಗಳ ಸಭೆ ಕರೆದು TMC ನೀರಂತಕ್ಕಂಥದ್ದನ್ನ ಅವ್ರ ಬಾಯಿಂದ ನಮಗೆ ಹೊರಬೀಳಿಸಿದ್ರೆ ಬಹಳ ಒಳ್ಳೇದಾಗ್ತತಿ. ನ್ಯಾಯಾಲಯ ತೀರ್ಪು ನಮ್ಮ ಪರ ಬರ್ಬೋದು ಅಂತ ನಮ್ಮ ಅನಿಸಿಕೆ. ಇದು ಅಂತಾರಾಜ್ಯಗಳ ಸಮಸ್ಯೆ ಇರೋದ್ರಿಂದ ಪ್ರಧಾನಮಂತ್ರಿನ ಈ ನ್ಯಾಯಾಲಯ ತೀರ್ಪು ಅಂದ್ರೂ ಕೂಡ ಪ್ರಧಾನಮಂತ್ರಿನ ಭಾಗವಹಿಸೋದು ಬರ್ತೈತಿ. ಅದಕ್ಕಿಂತ ಪೂರ್ವದಲ್ಲಿ ಆದ್ರೂ ಮೂರು ರಾಜ್ಯದ ಮುಖ್ಯಮಂತ್ರಿ ಕೂಡಿಸ್ತಕ್ಕಂಥ ಹೊಣೆ ಪ್ರಧಾನಮಂತ್ರಿಗೆ ಐತಿ. ಅದಕ್ಕಿಂತ ಜವಾಬ್ದಾರಿ ಹೆಚ್ಚಾಗಿ ಈ ವಿಷಯವಾಗಿ yaddyurappa ನವ್ರಿಗೆ ಐತಿ. ಈ kumaraswamy ಗಿಂತ yaddyurappa ನವ್ರಿಗೂ ಹೆಚ್ಚೈತಿ. ಯಾಕಂದ್ರೆ ಇದು ತಾರ್ಕಿಕ ಅಂತ ಕಾಣ್ಬೇಕತ್ತಿದ್ರ ಆ BJP ಪರ ನಮ್ದೇನು ಇವತ್ತು ಪ್ರಧಾನಮಂತ್ರಿ ಅದಾರ, ಅವ್ರು ಹೆಚ್ಚು ಮನಸ್ಸು ಹೊಲಿಸ್ಲಿಕ್ಕೆ, ಹೆಚ್ಚು ಗೋವಾದವರಿಗೂ ಮನಸ್ಸು ಹೊಲಿಸ್ಲಿಕ್ಕೆ ಅವ್ರಿಗೆ ಹಕ್ಕೈತೆ ಹೊರತ ಈ ಕುಮಾರಣ್ಣ ಬಹಳ ಸರ್ವಪಕ್ಷ ಸಭೆ ಕರಿಬೇಕು, ಅದು ನಿರ್ಣಯಕ್ಕೆ ಬರ್ಬೇಕು. ಈ ರೀತಿ ಒಳಗೆ ನಮ್ಮ ಬೇಡಿಕೆ ಐತಿ.
ನಾವು ರೈತರಂತಕ್ಕಂಥವ್ರು ಎಲ್ಲರೂ ಎಲ್ಲ ಸಾಲಗಳನ್ನು ಮಾಡಿದ್ದೇವೆ. ಬೆಳೆ ಸಾಲ ಇದೆ, ಟ್ರ್ಯಾಕ್ಟರ್ ಸಾಲ ಇದೆ, ಕೃಷಿ ಉಪಕರಣಗಳ ಸಾಲ ಅಂತಕ್ಕಂಥದ್ದಿದೆ, ಮತ್ತು ಹೈನುಗಾರಿಕೆ ಸಾಲ ಇದೆ, ಮತ್ತು ಇನ್ನೂ ಅನೇಕ ಸಾಲಗಳಂತಕ್ಕಂಥವುಗಳಿದ್ದಾವೆ, ಎತ್ತು ಚಕಡಿ ಸಾಲಗಳಂತಕ್ಕಂಥವುಗಳಿದೆ. ನಾವು ರೈತರು ಅಂತಕ್ಕಂಥವ್ರು ಏನು ಮಾಡಿದೀವಪ್ಪ ಅಂತಂದ್ರೆ, ನಮ್ಮ ಒಂದು ಈ ಮಳೆಗಾಲ ಅಂತಕ್ಕಂಥದ್ದು ನಮ್ಮ ಕೈ ಕೊಡ್ತಾ ಇದೆ. ಎಲ್ಲ ಸಾಲಗಳನ್ನು ಮಾಡಬೇಕಾದ್ರೆ ರೈತ ಅಂತಕ್ಕಂಥವ ಆ ರೈತ ತತ್ತರಿಸಿದ್ದಕ್ಕೇ ಸಾಲ ಅಂತಕ್ಕಂಥದ್ದನ್ನು ಮಾಡ್ತಾ ಇದ್ದಾನೆ. ಅದಕ್ಕೋಸ್ಕರವಾಗಿ ನಾವು ಸಾಲ ಮಾಡಿದ್ದೇವೆ. ಆದರೆ ದೇಶಕ್ಕೆ ನಾವು ಅನ್ನವನ್ನು ಹಾಕ್ತಾ ಇದ್ದೇವೆ. ಅಂತಹ ದೇಶದ ಬೆನ್ನೆಲುಬಾಗಿರ್ತಕ್ಕಂಥ ರೈತರು ಸಾಲವನ್ನು ಮಾಡಿದ್ದನ್ನು ಸುಸ್ತಿ ಅಂದ್ರೆ ಕಟಬಾಕಿ ಇದ್ದವರು ಅಷ್ಟ ಕಟಬಾಕಿ ಇದ್ದವರು ಮಾಡಿದವರಷ್ಟ ಸಾಲ ಮನ್ನಾ ಮಾಡ್ತೀನಿ ಅಂಥೇಳಿ ಕುಮಾರಣ್ಣವ್ರು ಹೇಳ್ತಾ ಇದ್ದಾರೆ, ಸನ್ಮಾನ್ಯ ಮುಖ್ಯಮಂತ್ರಿಗಳು. ಆದರೆ ನಮ್ಮ ಬೇಡಿಕೆ ಆಗಿಲ್ಲ. ಎಲ್ಲ ರೈತರ ಸಂಪೂರ್ಣ ಸಾಲವನ್ನು ಮನ್ನಾ ಮಾಡಬೇಕು ಅಂತಕ್ಕಂತಹ ಅಭಿಪ್ರಾಯ ನಮ್ಮದದೆ. ನಮ್ಮ ಭಾಗದವರಾಗಿರ್ತಕ್ಕಂತಹ ಜಗದೀಶ್ ಶೆಟ್ಟರ್, yaddyurappa ನವರು ಮತ್ತು ವಿರೋಧ ಪಕ್ಷದವರಾಗಿರ್ತಕ್ಕಂತಹ ಎಲ್ಲ ಮಂತ್ರಿಗಳು, ಆಮೇಲೆ ಈಗ ಸಮ್ಮಿಶ್ರ ಸರ್ಕಾರದಲ್ಲಿರ್ತಕ್ಕಂತಹ, ದೋಸ್ತಿ ಸರ್ಕಾರದಲ್ಲಿರ್ತಕ್ಕಂತಹ ಆ ಸರ್ಕಾರದ ರೂವಾರಿಗಳಾಗಿರ್ತಕ್ಕಂಥ ಎಚ್ ಡಿ kumaraswamy ಯವರು ಈ ಸಂಪೂರ್ಣವಾಗಿರ್ತಕ್ಕಂಥ ಬೇಡಿಕೆಗಳನ್ನು ಈಡೇರಿಸ್ಬೇಕಂತ ಹೇಳಿ ನಮ್ಮ ಒಂದು ಈ ನವಲಗುಂದ ಕಳಸಾ ಬಂಡೂರಿ ರೈತರ ಬೇಡಿಕೆ ಅಂತಕ್ಕಂಥದ್ದು ಇದೆ.
ಒಟ್ಟಾರೆಯಾಗಿ ಕಳಸಾ ಬಂಡೂರಿ ಯೋಜನೆ ಸಂಬಂಧಪಟ್ಟ ಹಾಗೆ ಆದಷ್ಟು ಬೇಗ ಜಾರಿಗೆ ತರಬೇಕು. ಅದೇ ರೀತಿಯಾಗಿ ರೈತರ ಸಂಪೂರ್ಣ ಸಾಲ ಮನ್ನಾವನ್ನು ಕೂಡ ಮಾಡಬೇಕು. ಇವತ್ತು ಬರೀ ಮನವಿಯನ್ನ ಮಾತ್ರ ನೀಡ್ತೇವೆ, ಮುಂದಿನ ದಿನಗಳಲ್ಲಿ ಈ ಮನವಿಗೆ ಸ್ಪಂದಿಸಿಲ್ಲ ಅಂತ ಹೇಳಿದ್ರೆ ಉಗ್ರ ರೀತಿಯ ಹೋರಾಟವನ್ನು ಕೂಡ ನಡೆಸೋದಾಗಿ ಮುಂಜಾಗ್ರತೆಯನ್ನು ಎಚ್ಚರಿಕೆಯನ್ನು ಕೂಡ ಈಗಾಗಲೇ ರೈತರು ನೀಡಿದ್ದಾರೆ. ಕ್ಯಾಮ್ರಾಮ್ಯಾನ್ ಅರ್ಜುನ್ ಜೊತೆ ದತ್ತರಾಜ್ ಪಡುಕೋಣೆ, TV5 Bengaluru.